ಹತ್ತಿರ ಹತ್ತಿರ 300 ಸಂಸದರು, ಲೋಕಸಭೆ ರಾಜ್ಯಸಭೆಯನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, 300 ಸಂಸದರು ಮೊನ್ನೆ ಒಂದು ಪ್ರತಿಭಟನೆ ಮಾಡಿದ್ರಲ್ಲ, ಆ ಪ್ರತಿಭಟನೆಯಲ್ಲಿ ಇನ್ನೊಂದು ಭಾಗವಾಗಿ ಎರಡನೇ ಹಂತದಲ್ಲಿ ಈ minta devi ವಿಚಾರ ಚರ್ಚೆಗೆ ಬಂತು. ಏನು minta devi ಅಂದರೆ, ಈ minta devi ಅಂತ ಬಿಹಾರದಲ್ಲಿ ಮತದಾರರಿದ್ದಾರಂತೆ, 124 ವರ್ಷ ಅಂತೇಳಿ ಎಲೆಕ್ಷನ್ ಕಮಿಷನ್ನು ಅವರಿಗೆ ವೋಟರ್ IDಲಿ ಹೇಳಿದೆ. ನೋಡಿ, 124 ವರ್ಷ ಹೇಗೆ ಅಂದರೆ, ಈ minta devi ಅನ್ನೋರು ಹುಟ್ಟಿರೋದು 1900ನೇ ಇಸ್ವಿಯಲ್ಲಿ ಅಂತ ಈ ಥರ ಮಾಡಿದ್ದಾರೆ. ಇದೇ ಮಿಂಟಾದೇವಿಗೆ ಆಧಾರ್ ಕಾರ್ಡಲ್ಲಿ ನೋಡಿದ್ರೆ 1990 ಅಂತ ಇದೆ, 1990ರಲ್ಲಿ ಹುಟ್ಟಿರೋದವರು. ಇಲ್ಲಿ ನೋಡಿದ್ರೆ 1900 ಅಂತ ಮಾಡಿದ್ದಾರೆ. ಸೊ ಹಾಗಾಗಿ ಅವರಿಗೆ 124 ವರ್ಷ ಆಗಿಬಿಟ್ಟಿದೆ. ಇಡೀ ವಿಶ್ವದಲ್ಲಿ ಅತ್ಯಂತ ದೀರ್ಘವಾಗಿ ಬದುಕಿರ್ತಕ್ಕಂಥ ಮಹಿಳೆ ಅಂತ ಆಗಿಬಿಡ್ತಾರೆ. ಇಂಥ ಎಡವಟ್ಟನ್ನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮಾಡ್ತಾ ಇದೆ ಅಂತ. ಸೊ ಇದೀಗ ಮಿಂಟಾದೇವಿನ ಹೋಗಿ ಕ್ವಶನ್ ಮಾಡಿದ್ದಾರೆ ಇವತ್ತು. ಏನಮ್ಮ, ಎಷ್ಟಮ್ಮ ನಿನಗೆ ವಯಸ್ಸು ಅಂತ ಮಿಂಟಾದೇವಿನ ಕೇಳಿದಾಗ, ಅಲ್ಲ ಸ್ವಾಮಿ, ನಾನು ಹುಟ್ಟಿರೋದೇ 1990ರಲ್ಲಿ, ಇವ್ರ ಪ್ರಕಾರ ನನಗೆ 124 ವರ್ಷ ಆಗಿದ್ದಿದ್ದೇ ನಿಜ ಆಗಿದ್ದಿದ್ರೆ ನನಗೆ ಈ ಓಲ್ಡ್ ಏಜ್ ಪೆನ್ಷನ್ ಯಾಕೆ ಕೊಡ್ತಾ ಇಲ್ಲ ಇವರು? ನನಗೆ ಈ ಪೆನ್ಷನ್ ಕೊಡಬೇಕಾಗಿತ್ತಲ್ಲ ಇಷ್ಟೊತ್ತಿಗೆ, ಯಾಕೆ ಕೊಟ್ಟಿಲ್ಲ ಇವರು? ವೋಟರ್ ಕಾರ್ಡ್ನಲ್ಲಿ ತಪ್ಪಾಗಿ 1900 ಅಂತ ದಾಖಲಿಸ್ಬಿಟ್ಟಿದ್ದಾರೆ ಇವರು, 1900 ಅಂತ ಯಾಕೆ ಬರೆದ್ರು ಇವರು? ಏನು ಕಣ್ಣು ಮುಚ್ಕೊಂಡು ಮಾಡ್ತಾರೆ ಈ ಕೆಲಸವನ್ನು? ಹಾಗಾದರೆ ನನಗೆ ಸರ್ಕಾರದಿಂದ ಮೊದಲು ಪೆನ್ಷನ್ ಕೊಡಿಸಿ ಅಂತ ಹೇಳಿ ಇದೇ ಮಿಂಟಾಗೆ ಕೇಳ್ಕೊಳ್ತಾ ಇದ್ದಾರೆ. 124 ವರ್ಷ ಆಗಿದೆ ಅಂತೇಳಿ ಟೀ ಶರ್ಟನ್ನು ಹಾಕ್ಕೊಂಡೇ ಪ್ರತಿಭಟನೆಯನ್ನು ಮಾಡಿದರು. ಎಲ್ಲರೂ ಕೂಡ minta devi minta devi ಅನ್ನೋ ಟೀ ಶರ್ಟನ್ನು ಹಾಕ್ಕೊಂಡೇ ಪ್ರತಿಭಟನೆ ಜೋರಾಗಿ ಮಾಡಿದರು. minta devi ಏನು ಮಾತಾಡ್ತಾ ಇದ್ದಾರೆ ನೋಡಿ.
सरकार से
हमको पता चला 2-4 दिन पहले कि हाँ 125 साल की मैं हो गई हूँ, मगर मीडिया वालों को क्या पता चल रहा है, क्या दिख रहा है, वो भी तो बोल सकते हैं ना कि मैं कितनी उम्र की हूँ, क्या दिख रही हूँ, नहीं दिख रही हूँ।
2-4 दिन पहले
तो वो मेरे कौन होते हैं, priyanka gandhi या rahul gandhi मेरे कौन होते हैं? उनको अधिकार किसने दिया कि मेरे नाम का टी शर्ट, मेरे तस्वीर का फोटो लगाकर वो टी शर्ट पहने? क्यों है, क्यों, कारण क्या है, वो कौन होते हैं, उनको अधिकार दिया किसने, क्यों बढ़ा गया है, कारण कौन बताया है, कौन बढ़ाने के लिए बोला है?
बताया गया
कोई बताया होगा ना, बढ़ाया। अब गड़बड़ी हुई है, हम नहीं किए हैं तो हमको क्या पता चलेगा कि गड़बड़ी हुई है नहीं। जो किया है उसको पता नहीं चल रहा है। हमको तो लग रहा है कि गड़बड़ी है, मगर गड़बड़ी जो किया है उसको क्या लग रहा है, नहीं गड़बड़ी है। उसको अगर नहीं लग रहा है तो वो समझे, वो उसका काम समझे, हम क्या जानते हैं।
अधिकारी
नहीं, मेरे पास किसी का फोन नहीं आया है।
अभी तो नहीं आया, 4 दिन हो गया।
नहीं, हाँ 4 दिन हो गया।
सरकार से क्या मांग करते हैं?
हम सरकार से यही मांग करते हैं कि जो भी काम हुआ है हम उसका जिम्मेवार नहीं है। जो गलती किया है, चाहे जो भी ये सब कागज पत्र का, टी शर्ट का, तस्वीर का, नाम का जो भी चर्चा कर रहा है, उन लोगों से ही सवाल जवाब किया जाए, काहे कि मैं उसके बारे में कुछ नहीं जानती। हमको पता चला 2-4 दिन पहले कि हाँ 125 साल की मैं हो गई हूँ।
2-4 दिन पहले।
ಬರೀ ಚುನಾವಣಾ ಆಯೋಗವನ್ನು ಮಾತ್ರ ಕೇಳ್ತಾ ಇಲ್ಲ, ನನ್ನ ಅನುಮತಿ ಇಲ್ಲದೆ ನನ್ನ ಫೋಟೋ ಟಿ ಶರ್ಟ್ಗಳನ್ನು ಹಾಕ್ಕೊಂಡು ಇವ್ರ ಈ ಥರ ಪ್ರತಿಭಟನೆ ಮಾಡೋಕ್ಕೆ ಇವ್ರಿಗೆ ಯಾರು ಹೇಳಿದ್ದು? ನಾನು ಹೇಳಿದ್ನ ಇವ್ರಿಗೆ ಟಿ ಶರ್ಟ್ ಹಾಕೊಳ್ಳಿ ಈ ಥರದ್ದು ಅಂತ ಹೇಳಿ, ಇದು ತಪ್ಪು ಅಂತ ಹೇಳ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಈ ಥರ ಯಾಕೆ ಮಾಡ್ತು ಅಂತ ಕೂಡ minta devi ಕ್ವಶನ್ ಮಾಡಿದ್ದಾರೆ. ಇದು ಇವತ್ತಿನ ಪ್ರೈಮ್ ಟೈಮ್ ಬುಲೆಟಿನ್.